ಹಾಯ್ ಹಲೋ ಎಲ್ರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ವಿಂಡೋ ಇಂದ ಇವಾಗ ಆಲ್ಮೋಸ್ಟ್ ಸಂಜೆ ಆಗಿತ್ತು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ. ಸೂರ್ಯನ ಕಿರಣಗಳು ಬೀಳ್ತಾ ಇದೆ ಮುಖದ ಮೇಲೆಲ್ಲ, ಒಂಥರ ಚೆನ್ನಾಗ್ ಅನ್ಸುತ್ತೆ. ಅಂಡ್ ಪಾಪು ಮಲಗಿದ, ಸೊ ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡು, because ತುಂಬಾ ಜನಕ್ಕೆ hair care hair care hair care ಇವಾಗ ಎಲ್ರು ಹುಡುಗಿರಿಂದ ಹುಡುಗರಿಗೆ ಹುಡುಗರು ತನಕನೂ ಹೇರ್ ಸಮಸ್ಯೆನೇ ಜಾಸ್ತಿ ಅಲ್ವಾ. ಸೊ ಅಂತವ್ರಿಗೆ ಇವತ್ತಿನ ವ್ಲಾಗ್ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ. ಅಂಡ್ ಇದ್ರಲ್ಲಿ ಮೈನ್ ಆಗಿ ಒಂದೇ ಒಂದು ಇಂಗ್ರೀಡಿಯೆಂಟ್ ಬಳಸಿ ಹಲವಾರು ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೊಳ್ಬೋದು. ಶೂರ್ ಟ್ರಸ್ಟ್ ಮಾಡ್ಬೋದು ನೀವು. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ನನ್ನ ಹೇರ್ ಎಷ್ಟು ಉದ್ದ ಐತೆ ರಿಯಲ್ ಆಗಿ. ಇವತ್ತು ಸ್ವಲ್ಪ ತೋರಿಸ್ತಾ ಇದ್ದೀನಿ because ಎಲ್ಲಾ ಕಡೆ ಒಂಥರ ಶೈ ಫೀಲಿಂಗ್ ಆಗೋದು. ಇವಾಗ ಸ್ವಲ್ಪ ಒಬ್ಳೆ ಇದೀನಿ ನಿಮ್ಮ ಮನೇಲಿ, ಮೀನ್ಸ್ ಎಲ್ಲ ಆಚೆ ಹೋಗಿದ್ದಾರೆ. ಸೊ ಹಂಗಾಗಿ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ ನೋಡಿ ನನ್ನ ಹೇರ್ ಇಷ್ಟು ಲೆಂತ್ ಇದೆ. ನಾನು ಇಷ್ಟು ಅರೌಂಡ್ ಸ್ಟೆಪ್ ಕಟ್ ಮಾಡಿಸಿದಾಗ ಇಷ್ಟಿತ್ತು, ಸೊ ಇಷ್ಟು ಲೆಂತ್ ಆಗಿದೆ. ಅಂಡ್ ನಂಗೆ ತುಂಬಾ ರೀಗ್ರೋತ್ ಆಗ್ತಾ ಇದೆ ಹೇರ್ ಇನ್ನೂ ಚೆನ್ನಾಗಿ. ಸೊ ಅದಕ್ಕೆಲ್ಲ ಕಾರಣ ಈ ಒಂದು ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಇದೆಲ್ಲರೂ ಸ್ವಲ್ಪ ಬ್ಯಾಟ್ರಿ ಪವರ್ ಕಮ್ಮಿ ಆಯ್ತು, ಕರೆಂಟ್ ಇಲ್ಲ ಇತ್ತೀಚೆಗೆ ಮಳೆ ಪ್ರಭಾವದಿಂದ. ಸೊ ಹಂಗಾಗಿ ಸೊ ನೀವು ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಂಡ್ ನಿಮ್ಗೆ ತೋರಿಸ್ಲೇಬೇಕು, ಪಾಪುದು ಲೋಹಿತ್ ಅವರು ಒಂದು ಫ್ರೇಮ್ ಮಾಡಿಸ್ಕೊಂಡ್ ಬಂದಿದ್ದಾರೆ ಫೋಟೋದು. ನೋಡಿ ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಿದ್ದಾನಲ್ಲ. ಅರೌಂಡ್ ಸೆವೆನ್ ಟು ಏಯ್ಟ್ ಅಲ್ಲ eight or nine months pic ಅದು ಆಕ್ಚುಲಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಆಕ್ಚುಲಿ ಇಲ್ಲಿ ಟಿವಿ ಹತ್ರ ಇದೆಯಲ್ಲ ಕಬೋರ್ಡ್, ಅಲ್ಲಿ ವೈಟ್ ಕಲರ್ ಹತ್ರ ಗ್ಯಾಪ್ ಇದೆಯಲ್ಲ, ಸೊ ಅಲ್ಲಿಗೆ ಹಾಕಿಸ್ಬೇಕು ಅಂತ ಅನ್ಕೊಂಡಿದೀನಿ. ಅಲ್ಲಿ ಚೆನ್ನಾಗ್ ಕಾಣುತ್ತೆ ಒಂಥರ ಸಡನ್ ಆಗಿ ನೋಡಿದಾಗ, ಟಿವಿ ನೋಡ್ತಾ ಇರ್ತೀವಲ್ಲ ಪಾಪು ಫೋಟೋ ನೋಡಿದಾಗ, ಸೊ ಹಂಗಾಗಿ ಅಲ್ಲಿ ಹಾಕೋಣ ಅಂತ ಸದ್ಯಕ್ಕೆ ಇವಾಗ ಅಲ್ಲಿ ವಿಂಡೋ ಹತ್ರ ಹಾಕಿದೀವಿ. ಅಲ್ಲಿ ಲೈಟ್ ಇದೆ. ಸೊ ಇವಾಗ ಆಕ್ಚುಲಿ ಕರೆಂಟ್ ಇಲ್ಲ, ಲೈಟ್ ಹಾಕಿದಾಗ ಒಂಥರ ಚೆನ್ನಾಗ್ ಕಾಣಿಸುತ್ತೆ. ಅಂಡ್ ಅಲ್ಲಿಗೆ ಹಾಕ್ಬೇಕು ಅಂತ ಈ ಒಂದು ಪ್ಲೇಸ್ಗೆ, because ಇದು ಸ್ವಲ್ಪ ಸ್ಕ್ರೀನ್ ತಕ್ಕೊಂಡ್ಬಿಡ್ತೀನಿ. ಅಲ್ಲೆಲ್ಲ ಟಿವಿ ನೋಡುವಾಗ ಒಂಥರ ಚೆನ್ನಾಗ್ ಕಾಣಿಸುತ್ತೆ ಅಂತ ಅನ್ಕೊಂಡು ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಯಾವ್ದ್ರ ಬಗ್ಗೆ ಅಂದ್ರೆ, ಸೊ ಹೇರ್ ಕೇರ್ ಬಗ್ಗೆ. ತುಂಬಾ ಜನಕ್ಕೆ ಹೇರ್ ಕೇರ್ದೆ ಒಂದು ಸಮಸ್ಯೆ. ಸೊ ನಾನು ಒಂದೇ ಒಂದು ಇಂಗ್ರೀಡಿಯೆಂಟ್ ಇಂದ, ಅದು ತುಂಬಾ ಈಸಿಯಾಗಿ ಎಲ್ಲರ ಮನೆಯಲ್ಲೂ ಅವೈಲಬಲ್ ಇರುತ್ತೆ. ಸೊ ಆ ಒಂದು ಇಂಗ್ರೀಡಿಯೆಂಟ್ ಬಳಸಿದ್ರೆ ನಿಮ್ಮ ಎಲ್ಲ ಹಲವಾರು ಹೇರ್ ಸಮಸ್ಯೆಗಳದಕ್ಕೆ ಒಂದೇ ಒಂದು ಇಂಗ್ರೀಡಿಯೆಂಟ್ the best solution ಅಂತಾನೆ ಹೇಳ್ಬೋದು. ಮಿಸ್ ಮಾಡಬೇಡಿ, ವಿಡಿಯೋನ ಸ್ಕಿಪ್ ಮಾಡ್ದಲೆ ಫುಲ್ ನೋಡಿ, ನಿಮ್ಗೆ ತುಂಬಾ ಯೂಸ್ ಆಗುತ್ತೆ. ಈ ಒಂದು ಇಂಗ್ರೀಡಿಯೆಂಟ್ ನ ಯಾವ ರೀತಿ ಎಲ್ಲ ಬಳಸ್ಬೋದು ಅಂತಾನು ಸಹ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ಇವತ್ತಿನ ವ್ಲಾಗ್ ಅಲ್ಲಿ. ಬನ್ನಿ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಅಂಡ್ ಯಾರೆಲ್ಲ ನಂಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಅವರೆಲ್ಲರಿಗೂ ಒಂದು ಬಿಗ್ thanks. And videos ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ನಿಮ್ಮ ಕಮೆಂಟ್ಸ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ, ವ್ಲಾಗ್ಸ್ ನ ಹೆಚ್ಚು ಮಾಡೋದಕ್ಕೆ ಒಂಥರ ಒಂದು ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇವಾಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಹಂಗಾಗಿ ಅಪ್ಡೇಟ್ ಮಾಡಕ್ ಆಗ್ತಿಲ್ಲ ವ್ಲಾಗ್ಸ್ ಗಳನ್ನ. ಸೊ ಸಾರಿ, ನನ್ಗೆ ಒಂಥರ ಬೇಜಾರಾಗುತ್ತೆ, ಟೈಮ್ ಕೊಡಕ್ಕೆ ಆಗ್ತಿಲ್ಲ ಯೂಟ್ಯೂಬ್ಗೆ ಅಂತ.
ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಪಾಪು ಇದ್ದಾನೆ, ಸೊ ಅವ್ನು ಇವಾಗ ಮಲಗಿದ್ದಾನೆ. ಸೊ ಹಂಗಾಗಿ ಪಕ್ಕ ಒಂದು ವ್ಲಾಗ್ ಮಾಡೋಣ ಅಂತ ಅನ್ಕೊಂಡು ತುಂಬಾ ಕೆಲ್ಸಗಳು ಮಾಡ್ಕೊಳ್ಳೋದೇ ಆಗತ್ತೆ ಇವಾಗ, ಹಂಗಾಗಿ ಸ್ವಲ್ಪ ಸಮಯ ಸಿಗ್ತಾ ಇಲ್ಲ ಅಷ್ಟೇ, ಅದ್ ಬಿಟ್ರೆ ಏನಿಲ್ಲ. ಸೊ ನನ್ನ ಹೇರ್ ಬಗ್ಗೆನೆ ತುಂಬಾ ಜನಕ್ಕೆ ಒಂಥರ Tips ಕೇಳ್ತಾನೆ ಇರ್ತಾರೆ ಎಲ್ರೂನು. ಆಕ್ಚುಲಿ ಫ್ರೆಂಡ್ಸ್ಗಳು ಕೆಲವೊಬ್ರು ಎಲ್ರೂ ಇರ್ತಾರಲ್ವಾ ಆ ತರದವ್ರು. ಇವತ್ತು ಒಂದ್ ಇಂಗ್ರೀಡಿಯೆಂಟ್ ಇಂದ ಯಾವ ರೀತಿ ಎಲ್ಲ ನಮ್ಮ ಒಂದು ಏರ್ ಸಮಸ್ಯೆಗಳನ್ನ ಅಂಡ್ ನಾನ್ ಪರ್ಸನಲಿ ಎಕ್ಸ್ಪೀರಿಯನ್ಸ್ ಮಾಡಿದೀನಿ, because ನಾನು ಯೂಸ್ ಮಾಡ್ತೀನಿ. ಆ ಸೊ ಹಾಗಾಗಿ ನಿಮ್ ಜೊತೆ ಒಂದು ಸೀಕ್ರೆಟ್ ನ ಶೇರ್ ಮಾಡ್ಬೇಕು ಅಂತ. ಈ ಒಂದು ಮೇಯ್ನ್ ಆಗಿ ಈ ಒಂದು ಇಂಗ್ರೀಡಿಯೆಂಟ್ ಬಳಸೋದ್ರಿಂದ ಏನೆಲ್ಲ ಪ್ರಯೋಜನಗಳಂತ ಫಸ್ಟ್ ಹೇಳ್ಬಿಡ್ತೀನಿ, ನಂತರ ನಾನು ನಿಮ್ಗೆ ಆ ಒಂದು ಇಂಗ್ರೀಡಿಯೆಂಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಗೊತ್ತಿದ್ದವ್ರಿಗೆ it's okay, but ಗೊತ್ತಿಲ್ಲದೆ ಇದ್ದವ್ರಿಗೆ ಯೂಸ್ ಆಗುತ್ತಲ್ವಾ, ಸೊ ಹಂಗಾಗಿ ಮಿಸ್ ಮಾಡ್ಕೊಳ್ಬೇಡಿ, ಕೊನೆ ತನಕ ವಿಡಿಯೋ ನೋಡಿ. ಈ ಒಂದು ಇಂಗ್ರೀಡಿಯೆಂಟ್ಸ್ ನ ಬಳಸೋದ್ರಿಂದ ನಮ್ಮ ಒಂದು ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, because blood ಸರ್ಕ್ಯುಲೇಷನ್ಗೆ ಇದು ಹೆಲ್ಪ್ ಮಾಡ್ಕೊಡುತ್ತೆ ನಿಮ್ಮ ಸ್ಕಾಲ್ಪ್ ಅಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ. ಅಂಡ್ ಡ್ಯಾಂಡ್ರಫ್ ಸಮಸ್ಯೆ ಇರೋರ್ಗೆ ಅಂಡ್ ಹೇರ್ ಫಾಲ್ ಸಮಸ್ಯೆ ಇರೋರ್ಗೆ ಅಂಡ್ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ ಒಬ್ಬೊಬ್ಬರಿಗೆ, ತುಂಬಾ ಅಂದ್ರೆ ತುಂಬಾ ಅಲರ್ಜೀಸ್ ಗಳೆಲ್ಲ ಆಗ್ತಾ ಇರುತ್ತೆ ಅಂಥವ್ರಿಗೆ. ಅಂಡ್ ಬಂದ್ಬಿಟ್ಟು next for prematuring hair greying ಆಗಿರುತ್ತಲ್ವ, so ಅದನ್ನೇ ಎಲ್ಲಾನು ಇದು ತಡೆಗಟ್ಟುತ್ತೆ. ಅಂಡ್ ತುಂಬಾ ಸ್ಮೂತ್ ಆಗೋದಕ್ಕೆ, ಹೇರ್ ಸ್ಟ್ರಾಂಗ್ ಆಗಿ ಬೆಳೆಯೋದಕ್ಕೆ ಕಂಡೀಷನರ್ ಕಂಡೀಷನರ್ಸ್ ಯೂಸ್ ಮಾಡ್ತೀವಲ್ವಾ, ಸೊ ಸಾಫ್ಟ್ ಆಗಿ ಸ್ಮೂತ್ ಆಗಿರ್ಬೇಕು ಅಂತ. ಸೊ ಆ ಒಂದು ಎಲ್ಲ ಒಂದು ನಮ್ಮ ಏನು ಅವೈಲಬಿಲಿಟಿ ಬೇಕು ನಮ್ಮ ಹೇರ್ಗೆ, ಸೊ ಅದನ್ನೆಲ್ಲದನ್ನು ಈ ಒಂದು ಇಂಗ್ರೀಡಿಯೆಂಟ್ ನ ಬಳಸೋದ್ರಿಂದ ಆ ಆರಾಮಾಗಿ ನೀವು ಈಸಿಯಾಗಿ ವಿತೌಟ್ ಅಮೌಂಟ್ ಕೊಟ್ಟು ಏನು ಬೈ ಮಾಡ್ದಲೇನೆ ನೀವು ಮನೆಯಲ್ಲೇನೆ ಆರಾಮಾಗಿ ಮಾಡ್ಕೊಳ್ಬೋದು. ತುಂಬಾ ತುಂಬಾ ಅಂದ್ರೆ ತುಂಬಾ ವರ್ಕ್ ಆಗುತ್ತೆ, ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ಕೊಡ್ತೀನಿ, ನೀವು ಟ್ರೈ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ತೀರಾ. ಸೊ ಒಂದು ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಏನಿಲ್ಲ, ತುಂಬಾ ಯಾವ್ದೋ ಗೊತ್ತಿಲ್ಲದೆ ಇರೋದು ಅಂತ ಏನಲ್ಲ, ಅಷ್ಟೊಂದು ಸ್ಕೋಪ್ ತಗೊಂಡು ಹೇಳ್ತಿದ್ದೀರಾ ಅನ್ಕೊಂಬೇಡಿ, because ಕೆಲವೊಬ್ರಿಗೆ ಗೊತ್ತಿರಲ್ಲ ಅಂಡ್ ಸ್ವಲ್ಪ ಇಂಟ್ರೆಸ್ಟ್ ಆಗಿದ್ರೆ ಸ್ವಲ್ಪ ವಿಡಿಯೋನ ಸ್ಕಿಪ್ ಮಾಡ್ದಲೆ ನೋಡ್ತೀರಾ. ಅಂಡ್ ತುಂಬಾ ಅಂದ್ರೆ ತುಂಬಾ Benefits ಗಳನ್ನ ಫಸ್ಟ್ ನಾವು ಹೇಳ್ಬೇಕಲ್ವಾ, ಸೊ ಹಂಗಾಗಿ ಅಷ್ಟೇನೆ, ಏನಿಲ್ಲ. ಇದು ಬಂದ್ಬಿಟ್ಟು ಎಲ್ಲಾರ ಮನೇಲೂ ಹಾಕೊಳ್ತೀವಿ ಅಂಡ್ ಪೂಜೆನೂ ಸಹ ಮಾಡ್ತೀವಿ ಆ ಒಂದು ಗಿಡಕ್ಕೆ. ಆ ತುಳಸಿ ಗಿಡ ಅಷ್ಟೇನೆ, ತುಳಸಿ ಎಲೆಗಳಿಂದ ತುಂಬಾ ಇಷ್ಟೆಲ್ಲ Benefits ಇದೆ. ಆ ನಿಜವಾಗ್ಲೂ ನೀವು ನಂಬಲ್ಲ, ಒಂದ್ಸಲ ಯೂಸ್ ಮಾಡಿದ್ರೆ ನಿಮ್ಗೇನೆ ಗೊತ್ತಾಗುತ್ತೆ. ನೀವು ತುಳಸಿ ಲೀವ್ಸ್ ನ ನೀವು ಹೇರ್ ಆಯಿಲ್ ನ ಏನು ಅಪ್ಲೈ ಮಾಡ್ಕೊಳ್ತೀರಾ ಅದಕ್ಕೆ ನೀವು ಬಿಸಿ ಮಾಡ್ಕೊಳ್ಬೇಕು, ಹಾಕೊಂಡು ಯೂಸ್ ಮಾಡಿ. ಲೈಕ್ ಕೊಕೊನಟ್ ಆಯಿಲ್ ಅಥವಾ ಆಲಿವ್ ಆಯಿಲ್ ಅಲ್ಲಿ ಇದನ್ನ ತುಳಸಿ ಆಯಿಲ್ ಆಗಿನೂ ಕನ್ವರ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಇದನ್ನ ಓವರ್ ನೈಟ್ ಹಚ್ಚಿನೂ ನೀವು ಆಫ್ಟರ್ ಡೇ ನಲ್ಲಿ ಹೇರ್ ವಾಶ್ ಮಾಡ್ಬೋದು, ಇಲ್ಲ ಒಂದು ತರ್ಟಿ ಮಿನಿಟ್ಸ್ ಬಿಫೋರ್ ಹಚ್ಕೊಂಡು ನಂತರ ನೀವು ಹೇರ್ ವಾಶ್ ಮಾಡಿ. ಅಂಡ್ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಹೇರ್ ಆಯಿಲ್ಗಳಲ್ಲಿ ಮಿಕ್ಸ್ ಮಾಡಿ ಹಚ್ಕೊಂಡಿದ್ದಾಯ್ತು. ಅಂಡ್ ನೆಕ್ಸ್ಟ್ ಯಾವ ರೀತಿ ಅಂತಂದ್ರೆ ತುಳಸಿ ಪೌಡರ್ನ ಮಾಡ್ಕೊಂಡು, ಲೈಕ್ ಪೌಡರ್ನೆಲ್ಲ ಮಾಡ್ಕೊಳ್ತೀವಲ್ವಾ, ಅದಕ್ಕೆ ಸ್ವಲ್ಪ ಹನಿ ಅಥವಾ ಯೋಗರ್ಟ್ನ ಮಿಕ್ಸ್ ಮಾಡ್ಕೊಂಡು ಒಂದು ಪೇಸ್ಟ್ ರೀತಿ ರೆಡಿ ಮಾಡ್ಕೊಂಡು ಒಂದು ಪ್ಯಾಕ್ ಏರ್ ಪ್ಯಾಕ್ ಆಗಿ ಹಾಕೊಳ್ಬೋದು ನೀವು. ನೆಕ್ಸ್ಟ್ ಬಂದ್ಬಿಟ್ಟು ತುಳಸಿ ಲೀವ್ಸ್ ಗಳಲ್ಲಿ ತುಳಸಿ ಲೀವ್ಸ್ ಗಳನ್ನ ನೀವು ಸ್ವಲ್ಪ ಒಂದು ಟೂ ಗ್ಲಾಸಸ್ ವಾಟರ್ಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದ್ರಲ್ಲಿ ಏನಿದೆ ತುಳಸಿ ಲೀವ್ಸ್ ಅಲ್ಲಿ ಕಂಟೆಂಟ್ ಅಂದ್ರೆ ಎಲ್ಲಾ ಬೆನಿಫಿಟ್ಸ್ ಗಳದ್ದು ಆ ಅದೆಲ್ಲಾನು ಅದ್ರಲ್ಲಿ ಮೀನ್ಸ್ ಆ ಕುದಿಯುತ್ತಲ್ವಾ, ಆ ನೀರಲ್ಲಿ ಅದು ಬಿಟ್ಕೊಳ್ಳುತ್ತೆ ಅದ್ರ ಸ್ವಲ್ಪ ಏನೇನಿರುತ್ತೆ ಬೆನಿಫಿಟ್ಸ್ ಆಗೋದು ನಮ್ಮ ಹೇರ್ಗೆ. ಸೊ ಆ ಒಂದು ನೀರನ್ನ ನೀವು ಆಫ್ಟರ್ ಹೇರ್ ವಾಶ್ ಎಲ್ಲ ಮಾಡಿದ್ಮೇಲೆ ನೀವು ಯೂಸ್ ಮಾಡ್ಕೊಂಡು ಹೋಗ್ಬೋದು. ಆನಂತರ ಬಂದ್ಬಿಟ್ಟು ಹೇರ್ ಪ್ಯಾಕ್ ಬಗ್ಗೆ ಹೇಳಾಯ್ತು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಏರ್ ಈ ಒಂದು ತುಳಸಿ ಲೀವ್ಸ್ ಪ್ಯಾಕ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ನಿಮ್ಮ ಹೇರ್ ಖಂಡಿತವಾಗ್ಲೂ ಸ್ಮೂತ್ ಆಗುತ್ತೆ, ಶೈನಿಂಗ್ ಬರುತ್ತೆ ಅಂಡ್ ತುಂಬಾ ಸ್ಟ್ರೆಂತ್ ಆಗಿ ಬೆಳೆಯುತ್ತೆ. ತುಂಬಾ ಅಂದ್ರೆ ತುಂಬಾ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. Because ಇದು ಬಂದ್ಬಿಟ್ಟು ತುಳಸಿ ಲೀವ್ಸ್ ಗಳಲ್ಲಿ ಆ ಏನು ಹೇರ್ ಗ್ರೋತ್ ಆಗೋದಕ್ಕೆ, ಲೈಕ್ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆಲ್ಲ ಹೆಲ್ಪ್ ಮಾಡ್ಕೊಡುತ್ತೆ ನಿಮ್ಮ ಸ್ಕಾಲ್ಪ್ಗೆಲ್ಲ ನೀವು ಯೂಸ್ ಮಾಡೋದ್ರಿಂದ. ಅಂಡ್ ನೆಕ್ಸ್ಟ್ ಇದು ಬಂದ್ಬಿಟ್ಟು anti fungal and anti bacterial properties ಹೊಂದಿದೆ. ಸೊ ಇದರಿಂದ ನಿಮ್ಗೆ ಏನಾದ್ರು ಇನ್ಫೆಕ್ಷನ್ಸ್ ಅಥವಾ ಅಲರ್ಜೀಸ್ ಆ ತರದೆಲ್ಲ ಆದ್ರೆ ಅದನ್ನು ಸಹ ಹೋಗ್ಲಾಡ್ಸುತ್ತೆ. ಒಬ್ಬರಿಗೆ ಬೇರೆ ಬೇರೆ ಕೋಮ್ ಬೇರೆಯವ್ರದ್ದೆಲ್ಲ ಯೂಸ್ ಮಾಡಿದಾಗ ಅಲರ್ಜಿ ತರ ಆಗಿರುತ್ತೆ, ಗುಳ್ಳೆಗಳದೆಲ್ಲ ಅದೆಲ್ಲಾನು ನಿಜವಾಗ್ಲೂ ಹೋಗ್ಲಾಡ್ಸುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಆಂಟಿ ಸ್ಟ್ರೆಸ್ ಪ್ರಾಪರ್ಟೀಸ್ ನ ಹೊಂದಿದೆ ಅಂತ ಹೇಳ್ಬೋದು. Because stress ಇಂದಾನೆ ನಮ್ಗೆ ತುಂಬಾ ಹೇರ್ ಫಾಲ್ ಆಗೋದು, ಅದೇ ಮೇನ್ ರೀಸನ್ ಅಂತ ಹೇಳ್ಬೋದು. ಹಲ್ವಾರು ಜನ ಸ್ಟ್ರೆಸ್ ಅಲ್ಲಿ ಇದ್ದೇ ಇರ್ತಾರೆ, ಯೂಶಲಿ ನಾನು ಸಹ ಇರ್ತೀನಿ, ಕೆಲವೊಂದ್ಸಲ ನನ್ಗೂ ಹೇರ್ ಫಾಲ್ ಆಗುತ್ತೆ. ಸೊ ಇದು ಆಂಟಿ ಸ್ಟ್ರೆಸ್ ಪ್ರಾಪರ್ಟೀಸ್ ನ ಹೊಂದಿರೋದ್ರಿಂದ ನೀವು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಹೇರ್ ಫಾಲ್ ಏನಾಗ್ತಿದೆ ಅದನ್ನ ಆದಷ್ಟು ಕಮ್ಮಿ ಮಾಡ್ಕೊಂಡು ಬರುತ್ತೆ. ಕಮ್ಮಿ ಅಂದ್ರೆ ನಿಜವಾಗ್ಲೂ ಕಮ್ಮಿ ಮಾಡ್ಕೊಂಡ್ ಬರುತ್ತೆ. ನನ್ಗೆ ಫಸ್ಟ್ ಎಲ್ಲ ಇದೆಲ್ಲ ಜಾಸ್ತಿ ಕೂದಲುಗಳಿದೆ ಅನ್ನೋ ತರ ಅನ್ಸಿಲ್ಲ, ಲೈಕ್ ಚಿಕ್ಕ ಚಿಕ್ಕದೆಲ್ಲ ಇವಾಗೆಲ್ಲ ಯೂಸ್ ಮಾಡಕ್ಕೆಲ್ಲ ಹಿಡಿದ್ಮೇಲೆ ಚೆನ್ನಾಗಿ ಬೆಳೀತಾ ಇದೆ ಅಂಡ್ ರೀಗ್ರೋತ್ ಆಗುತ್ತೆ ಹೇರ್ ನಿಮ್ದೆಲ್ಲ. ಈ ಒಂದು ಎಲ್ಲಾ ಸಮಸ್ಯೆನ ಇದು ಬಗೆಹರಿಸಿ ಕೊಡುತ್ತೆ. ಒನ್ಸ್ ಯೂಸ್ ಮಾಡಿ ನಿಜವಾಗ್ಲೂ ಟ್ರಸ್ಟ್ ಮಾಡಿ ಅಂತಾನೆ ಹೇಳ್ಬೋದು ಈ ಒಂದು ಇಂಗ್ರೀಡಿಯೆಂಟ್ ನ. ಅಂಡ್ ತುಂಬಾ ಜನಕ್ಕೆ ಹೇರ್ ಫಾಲ್ ಸಮಸ್ಯೆ ಅಲ್ವಾ, ಅಂತವ್ರಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಈ ಒಂದು ಇಂಗ್ರೀಡಿಯೆಂಟ್ ನ ಬಳಸಿದ್ರೆ. ಆ ನೋಡಿ ನಾನು ನಿಮ್ಗೆ ತೋರಿಸ್ತೀನಿ ನನ್ನ ಹೇರ್ ಎಷ್ಟು ಉದ್ದ ಇದೆ ಅಂತ ಈ ಒಂದು ವ್ಲಾಗ್ ಅಲ್ಲಿ. ಸೊ ಇವತ್ತು ಜಸ್ಟ್ ಹಂಗೆ ಕೂಮ್ ಮಾಡ್ಕೊಂಡಿದ್ದೆ, ಸೊ ತೋರಿಸ್ಬೇಕು ಅಂತ ಅನ್ಕೊಂಡು ನೋಡಿ ಎಷ್ಟ್ ಚೆನ್ನಾಗಿ ನನ್ನ ಹೇರ್ ಲೆಂತ್ ಇದೆ ಅಂತ. ಸೊ ನಿಮ್ಗೂ ಈ ರೀತಿ ಎಲ್ಲ ಲೆಂತ್ ಇರುವಂತ ಹೇರ್ ಎಲ್ಲ ಬೇಕು ಅಂದ್ರೆ ಈ ಒಂದು ಇಂಗ್ರೀಡಿಯೆಂಟ್ ನ ಬಳಸಿ ನೋಡಿ, ನಿಮ್ಗೆ ಒಂಥರ ಮಿರಾಕಲ್ ಅಂತಾನೆ ಹೇಳ್ಬೋದು. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಆ, ಇವತ್ತಿನ ವ್ಲಾಗ್. ಅಂಡ್ ಹಂಗಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಯಾರೆಲ್ಲ ತುಂಬಾ ಹೇರ್ ಕೇರ್ ಬಗ್ಗೆ ಥಿಂಕ್ ಮಾಡ್ತಾ ಇರ್ತೀರಾ, ಸೊ ಅಂತವ್ರಿಗೆ ಈ ಒಂದು ಬ್ಲಾಗ್ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ಕಂಟೆಂಟ್ ಜೊತೆ ಒಂದು ಹೊಸ ಬ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ take care, bye and keep supporting ಅಂತ ಹೇಳ್ತೀನಿ.